ಇವತ್ತು ದೆಹಲಿಯಲ್ಲಿ ನಡೆದಂತ ಏನು ಬಾಂಬ್ ಬ್ಲಾಸ್ಟ್ ಇದೆ, ಈ ಪ್ರಕರಣ ನಡೆದಿರ್ತಕ್ಕಂಥದ್ದು ನಿಜಕ್ಕೂ ಒಂಥರ ಸಂಕಟ ತರಂತ ವಿಷಯ. ಯಾಕಂದ್ರೆ ಸುಮಾರು ಜನ ಅಮಾಯಕರನ್ನ ಬಲಿ ತೆಗೆದುಕೊಂಡಂತ ಈ ಉಗ್ರಗಾಮಿಗಳು. ನಾವು ಮೊದ್ಲಿಂದಾನು ಹೇಳ್ತಾ ಇದ್ದೇವೆ, ದೇಶದ ಹೊರಗಡೆ ಯಾವ ರೀತಿ ನಮ್ಮ ಭಾರತ ದೇಶಕ್ಕೆ ಶತ್ರುಗಳಿದಾರೋ, ಈ ದೇಶದಲ್ಲೇ ಇದ್ದು ಈ ದೇಶದ ನೆಲ ಜಲ ಪ್ರತಿಯೊಂದನ್ನು ಅನುಭವಿಸಿ ಈ ದೇಶದ ವಿರುದ್ಧವಾಗಿ ಪಿತೂರಿ ನಡೆಸ್ತಾ ಇರ್ತಕ್ಕಂಥವ್ರಿಗೆ ಈ ಕಾಂಗ್ರೆಸ್ನವರು ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಯಾಕಂದ್ರೆ ನಾವು ನೋಡಿದ್ರೆ ಹಿಂದೆ ಮಂಗಳೂರಲ್ಲಿ ಬಾಂಬ್ ಬ್ಲಾಸ್ಟ್ ಆದಂತ ಸಂದರ್ಭದಲ್ಲಿ ನಮ್ಮ ಬ್ರದರ್ ಅಂತ ಕರೆದಿರ್ತಕ್ಕಂಥದ್ದು, ವಿಧಾನಸೌಧದಲ್ಲಿ ಪಾಕಿಸ್ತಾನ ಬಗ್ಗೆ ಹೇಳಿದಂತ ಸಂದರ್ಭದಲ್ಲಿ ಅವರು ನನಗೆ ಕೇಳಿಸಿಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳಿರ್ತಕ್ಕಂಥದ್ದು. ಬೇರೆ ಏನು ಇತ್ತೀಚೆಗೆ ನಮ್ಮ ಜಮೀರ್ ಅಹಮದ್ ಅವರು ಪೊಲೀಸ್ ಇಲಾಖೆಯಲ್ಲೂ ಒಂದಷ್ಟು ಜನನ ಸೇರಿಸಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಡಿಸೈಡ್ ಮಾಡಿದ್ದಾರೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೆ ಹೋಮ್ ಮಿನಿಸ್ಟರ್ಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮಲ್ಲಿ ಏನು ಇವತ್ತು ಪೊಲೀಸ್ ಇಲಾಖೆಗೆ ಸೇರಿಸ್ಬೇಕು ಇನ್ನೊಂದು ಮತ್ತೊಂದು ಅಂತ ಹೇಳ್ತಾ ಇದ್ದಾರೆ, ಅದು ಸೇರಿಸ್ಕೊಳ್ರಿ ಎಲ್ಲ ನಮ್ಮ ದೇಶದಲ್ಲಿ ಇರ್ತಕ್ಕಂಥವ್ರು. ಇವತ್ತು ಹೈಟೆಕ್ ಆಗಿ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ಡಾಕ್ಟರ್ಗಳು ಇವರೆಲ್ಲ ಏನೇನಿದ್ದಾರೆ, ಇವರೇ ಇದರಲ್ಲಿ ಉಗ್ರಗಾಮಿ ಚಟುವಟಿಕೆಗಳಲ್ಲಿ ತೊಡ್ಕೊಂಡಿರ್ತಕ್ಕಂಥದ್ದು. ಈ ಬಾಂಬ್ ಬ್ಲಾಸ್ಟ್ಗೆ ನೇರವಾಗಿ ಅವರದ್ದು ಕೈವಾಡ ಪಾತ್ರ ಇದೆ ಅಂತ ಹೇಳ್ಬಿಟ್ಟು ಹೇಳಿ ಮೇಲ್ನೋಟ ಗೊತ್ತಾಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ದೇಶದಲ್ಲೇ ಇದ್ದು ದೇಶ ವಿರೋಧಿ ಚಟುವಟಿಕೆಗಳು ಮಾಡೋಂಥವ್ರಕ ಅವ್ರನ್ನ ಡೈರೆಕ್ಟ್ ಆಗಿ ಮರಣದಂಡನೆಯನ್ನ ಕೊಡಬೇಕು. ಆ ಕೊಡೋದ್ರ ಮುಖಾಂತರ ಇಡೀ ದೇಶದಲ್ಲಿ ಯಾರೇ ದೇಶದ ವಿರುದ್ಧವಾಗಿ ಧ್ವನಿ ಎತ್ತಿದ್ರು ಅವರು ಮುಂದಿನ ದಿನಗಳಲ್ಲಿ ಏನು ಅನಾಹುತ ಆಗುತ್ತೆ, ಪಾಕಿಸ್ತಾನ ಮೇಲೆ ಯುದ್ಧ ಮಾಡಿದಂತ ಸಂದರ್ಭದಲ್ಲಿ ಆ ಶತ್ರುಗಳಿಗೆ ನಮ್ಮ ದೇಶದವ್ರು ಯಾವ ರೀತಿ ಪಾಠ ಕಲಿಸ್ತಾರೆ, ಅದೇ ರೀತಿಯಲ್ಲಿ ಈ ದೇಶದಲ್ಲಿ ಇರ್ತಕ್ಕಂಥ ದೇಶ ವಿರೋಧಿ ಚಟುವಟಿಕೆಗಳು ನಡೆಸಂತವ್ರಿಗೂ ಪಾಠ ಕಲಿಸಿದ್ರೆ ಮಾತ್ರನೇ ಅವರು ಬುದ್ಧಿ ಬರೋದು. ಅದಕ್ಕೋಸ್ಕರ ಈಗಲೇ ನಾನು ಹೇಳೋದಿಷ್ಟೇ, ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ, ಅಮಿತ್ ಶಾಜಿ ಅವರ ನಾಯಕತ್ವದಲ್ಲಿ, ನಮ್ಮ ರಾಜನಾಥ್ ಸಿಂಗ್ ಅವರು ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಇವತ್ತೇನು ಅಜಿತ್ ದೋವಲ್ ಅವರು ಎಲ್ಲರೂ ಉನ್ನತ ಮಟ್ಟದ ಸಭೆ ನಡೆದಿದೆ. ಫಸ್ಟ್ ಈ ದೇಶದಲ್ಲಿ ಯಾರ್ಯಾರು ಈ ರೀತಿ ಆತಂಕಕಾರಿ ಬೆಳವಣಿಗೆಗಳಲ್ಲಿ ಪಾಲ್ಗೊಂಡಿದ್ದಾರೆ ಇವ್ರನ್ನ ಫಸ್ಟ್ ಮಟ್ಟ ಹಾಕಂತ ಕೆಲಸಗಳನ್ನ ಮಾಡ್ತೀರಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಅವರ ದಿಟ್ಟ ನಿರ್ಧಾರಕ್ಕೆ ನಾವು ಬೆಂಬಲವನ್ನು ಸೂಚಿಸ್ತಾ, ನಾವು ಈ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಕಮ್ಯುನಿಟಿಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಜಾತಿಯಲ್ಲಿ ಇರ್ತಕ್ಕಂಥ ಎಲ್ಲಾ ದೇಶ ಪ್ರೇಮಿಗಳು ಯಾರು ಈ ದೇಶ ವಿರೋಧಿ ಚಟುವಟಿಕೆಗಳು ಮಾಡ್ತಾರೆ, ಯಾರ ಬಗ್ಗೆನೂ ಡೌಟ್ ಬಂದ್ರೆ ತಕ್ಷಣನೇ ಅದನ್ನ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ, ಇಲ್ಲಾಂದ್ರೆ ನಮ್ಮಲ್ಲಿ ಸಂಬಂಧಪಟ್ಟಂತ ಚುನಾಯಿತ ಪ್ರತಿನಿಧಿಗಳಿಗೆ ಮತ್ತೆ ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆಯವರಿಗೆ ಅದರ ಮಾಹಿತಿಯನ್ನ ಕೊಟ್ಟು ದೇಶದ್ರೋಹಿಗಳನ್ನ ಸದೆಬಡಿಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ಬೇಕಂತ ಹೇಳಿ ಈ ಮೂಲಕ ನಾನು ಹೇಳಕ್ ಇಷ್ಟಪಡ್ತೇನೆ.
ಎಲೆಕ್ಷನ್ ಟೈಮಲ್ಲೇ ಯಾಕೆ ಬಾಂಬ್ ಬ್ಲಾಸ್ಟ್ ಆಗಿದೆ ಅಂತ?
ಅದು ಸಿದ್ದರಾಮಯ್ಯನವ್ರನ್ನೇ ಕೇಳಬೇಕು. ಸಿದ್ದರಾಮಯ್ಯನವ್ರಿಗೆ ಅದ್ರ ಬಗ್ಗೆ ಗೊತ್ತು. ಅದಕ್ಕೋಸ್ಕರ ಅವ್ರು ಏನ್ ಕೇಳಿದಾರೆ ಅದ್ರ ಆನ್ಸರ್ ಅವ್ರ ಹತ್ರನೇ ಇದೆ. ಯಾಕಂದ್ರೆ ಅವರೇ ಎಲ್ಲ ಅವ್ರಿಗೆಲ್ಲ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥವ್ರು. ಅದಕ್ಕೋಸ್ಕರ ಸಿದ್ದರಾಮಯ್ಯನ ಹತ್ರನೇ ಆನ್ಸರ್ ಸಿಗುತ್ತೆ.
ಏರ್ಪೋರ್ಟ್ ಅಲ್ಲಿ ಸರ್ ನಮಾಜ್ ಮಾಡಿರುವಂತದ್ದು ತುಂಬಾ ಚರ್ಚೆ.
ಈಗ ನಾವು ಏರ್ಪೋರ್ಟ್ ಅಲ್ಲಿ ನಮಾಜ್ ಮಾಡಿದ್ರೆ ನಮ್ಮಲ್ಲಿ ಈ ದೇಶದ ಬಹುಸಂಖ್ಯಾತರಿಗೆ ಮುಕ್ಕೋಟಿ ದೇವರುಗಳಿದ್ದಾರೆ. ನಾವು ಅಲಗಿಗಳು ಹೊಡಿತೀರಿ ಅಲ್ಲಿರೆಲ್ಲ ಹೋಗಿ, ಏನ್ ಹೇಳ್ರಿ, ನಾವು ಅಲ್ಲಿ ಗಣೇಶನ ದೇವಸ್ಥಾನ ಕಟ್ಕೊಡ್ರಿ, ವೆಂಕಟರಮಣ ಸ್ವಾಮಿ ದೇವಸ್ಥಾನ ಕಟ್ಕೊಡ್ರಿ, ಆ ದೇವಸ್ಥಾನ ಕಟ್ಕೊಡ್ರಿ, ಈ ದೇವಸ್ಥಾನ ಕಟ್ಕೊಡ್ರಿ ಅಂತ ಹೇಳ್ತೀರಿ. ಅವ್ರಿಗೆ ನಮಾಜ್ ಮಾಡಕ್ ಬಿಟ್ಟಾಗ ನಾವು ಪ್ರೇಯರ್ ಮಾಡಕ ಅಲ್ಗಿಗಳು ಹೊಡೆಯಕ್ಕೆಲ್ಲ ಪರ್ಮಿಷನ್ ಕೊಡ್ಬೇಕಲ್ಲ ಏರ್ಪೋರ್ಟ್ ಅಲ್ಲಿ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ನಾವು ಆ ತರ ಕೆಲಸ ಮಾಡ್ತೀರಿ. ಈ ದೇಶದಲ್ಲಿ ಇರ್ತಕ್ಕಂಥವ್ರಿಗೆಲ್ಲ ಸಂವಿಧಾನದಡಿಯಲ್ಲಿ ಒಂದೇ ಹಕ್ಕು ಇದೆ. ಅದಕ್ಕೋಸ್ಕರ ಅವ್ರ ಮಸೀದಿಯಲ್ಲಿ ಎಲ್ಲಿ ಈದ್ಗಲ್ಲಿ ನಮಾಜ್ ಮಾಡ್ಕೊಬೇಕು ಅದನ್ನ ಮಾಡ್ಕೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ. ನಮ್ಮ ಅಣ್ತಮ್ಮಂದ್ರೆ ಅವರು ದೇಶದ ಪರವಾಗಿರ್ತಕ್ಕಂಥವ್ರು. ಅದು ಬಿಟ್ಟು ಎಲ್ಲಂದ್ರೆ ಅಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಏನು ಇವರು ನಮಾಜ್ ಮಾಡೋದು ಇನ್ನೊಂದು ಮತ್ತೊಂದು ಮಾಡ್ತಾರೆ, ಇದು ನಿಜಕ್ಕೂ ಇದು ಸರಿ ಇಲ್ಲ. ಅದನ್ನ ತಿದ್ಕೊಬೇಕಂತ ಹೇಳಿ ಈ ಮೂಲಕ ಹೇಳ್ತೀನಿ.
RSSಗೆ ಅವಕಾಶ ಕೊಡಲ್ಲ.
ಬ್ಯಾನ್ ಮಾಡಿ.
RSS ದೇಶದ ಪರವಾಗಿ ಪ್ರಿಯಾಂಕ್ ಖರ್ಗೆ ಅವರು ತಾತನು ಮುತ್ತಾತನವರು ಅವರ ಇವ್ರನ್ನೆಲ್ಲ
ರಜಾಕರ್.
ರಜಾಕರರು ಬೆಂಕಿ ಇಟ್ಟು ಸುಟ್ಟಾಕಿರ್ತಕ್ಕಂಥದ್ದು. ಅದಿನ್ನಲ್ಲೇ ಮರ್ತೋಗಿ ಅವರು ಇವತ್ತು ಪ್ರಿಯಾಂಕ್ ಖರ್ಗೆ ರಾಹುಲ್ ಅಂತೇಳಿ ಅವ್ರ ಮನೇಲಿ ಹೆಸರು ಇಟ್ಕೊಂಡು ಸೋನಿಯಾ ಗಾಂಧಿ ಅವ್ರನ್ನ ರಾಜೀವ್ ಗಾಂಧಿ ಅವ್ರನ್ನ ಮೆಚ್ಚೋದಕ್ಕೋಸ್ಕರ ಆ ಪ್ರಿಯಾಂಕ್ ಅನ್ನೋದು ಅವ್ರ ಮಗಳ ಹೆಸರು, ಇಲ್ಲಿ ಗಂಡ್ ಮಕ್ಳು ಕಿಕ್ಬಿಟ್ಟವ್ರೆ. ಅರ್ಥ ಆಯ್ತಲ್ಲ? ಅದಕ್ಕೋಸ್ಕರ ನಾನು ಹೇಳೋದಿಷ್ಟೇ, ಆ ಪ್ರಿಯಾಂಕ್ ಅವ್ರಿಗೆ ದೇಶದ ಪರವಾಗಿರ್ತಕ್ಕಂಥವ್ರಿಗೆ ಸಪೋರ್ಟ್ ಮಾಡಿ, ಸರಿ ಹೋಗುತ್ತೆ. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ನಿಮ್ ತಂದೆಗೆ ಇವತ್ತು ಹಿಂದಿನ ಬಾಕ್ಲಿಂದ ಬಂದಿರೋ ರಾಜ್ಯಸಭಾ ಮೆಂಬರ್ ಆಗಿ ನಿಮ್ಮನ್ನು ಅದೇ ಲೆಕ್ಕಾಚಾರದಲ್ಲಿ ನೋಡ್ತಾರೆ ಜನ. ದೇಶದ ಪರವಾಗಿ ನಿಂತ್ಕೊಳ್ರಿ, ನೀವು ಯಾವುದೇ ಪಾರ್ಟಿಯಲ್ಲಿರ್ರಿ, ದೇಶದ ವಿಷಯ ಬಂದಾಗ ಇವ್ರು ರಾಜಕಾರಣಗಳು ಮಾಡ್ಕೊಡ್ತು ಅಂತ ಹೇಳಿ.